ಪತ್ರಿಕಾಗೋಷ್ಠಿಯ ಮುಖ್ಯ ಉದ್ದೇಶ ಏನು ಅಂತ ಕೇಳಿದ್ರೆ ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಮೂವತ್ತು ಲಕ್ಷ ಜನಸಂಖ್ಯೆ ಹೊಂದಿರುವಂತಹ ನಮ್ಮ ಆದಿ ಬಣಜಿಗ ಸಮಾಜ ಯಾವುದೇ ಒಂದು ಗೆಜೆಟ್ಗೆ ಆಗಿಲ್ಲ ನಮ್ಮ ಮಕ್ಕಳ ಒಂದು ವಿದ್ಯಾಭ್ಯಾಸಕ್ಕಾಗಿ ನಾವು ಯಾವ ಜಾತಿ ಮೆನ್ಷನ್ ಮಾಡಬೇಕು ಅನ್ನೋದು ಅರ್ಥ ಆಗ್ತಾ ಇಲ್ಲ ಕೇವಲ ಬಣಜಿಗ ಅಂತ ಬರ್ತಾ ಇದೆ ಆದಿ ಬಣಜಿಗ ಅನ್ನುವಂತಹ ಶಬ್ದ ಯಾವುದೇ ಇಲ್ಲ ಹೀಗಾಗಿ ನಾವು ಗೆಜೆಟ್ನಲ್ಲಿ ಸೇರಿಸಬೇಕು ಅನ್ನೋಂಥ ಒಂದು ದೊಡ್ಡ ಬೇಡಿಕೆ ಜೊತೆ ಜೊತೆಗೆ ನಮ್ಮ ಸಮಾಜ ಒಂದು ಸಂಘಟಿತರಾಗಿ ಸಾಮಾಜಿಕವಾಗಿ ರಾಜಕೀಯವಾಗಿ ಆರ್ಥಿಕವಾಗಿ ಬಲಿಷ್ಠ ಆಗ್ಲಿಕ್ಕೆ ಯಾವ ಯಾವ ಯೋಜನೆಗಳನ್ನು ಹಾಕಿಕೊಳ್ಳಬೇಕು ಅನ್ನುವಂಥ ಒಂದು ನಾಲ್ಕಾರು ಜನ ಸೇರಿ ಹತ್ತಾರು ಜನರನ್ನು ಒಗ್ಗೂಡಿ ಒಗ್ಗೂಡಿಸಿ ಸಮಾಜ ಒಂದು ಮುಖ್ಯವಾಹಿನಿಗೆ ತರಬೇಕು ಅನ್ನೋಂಥ ಮುದ್ದು ಮೂಲ ಉದ್ದೇಶ ನಮ್ಮ ನಮ್ಮ ಉದ್ದೇಶ ಇವತ್ತಿನ ಪತ್ರಿಕಾ ಮಾಧ್ಯಮದ ಇವತ್ತು ತಮಗೆ ಹೇಳಬೇಕು ಅಂತ ಕೇಳಿದ್ರೆ ಇವತ್ತಿನ ಉದ್ದೇಶ ಮತ್ತು ಇಷ್ಟೇ ಜನಸಂಖ್ಯೆಯಲ್ಲಿ ನಮ್ಮಲ್ಲಿ ಸಂಘಟನೆಯ ಕೊರತೆ ಹೀಗಾಗಿ ಸೇರಿದ್ದಿಲ್ಲ ಈಗ ಎಲ್ಲ ಸಮಾಜಗಳು ಎಚ್ಚೆತ್ತುಕೊಳ್ಳುವ ಸಂದರ್ಭದಲ್ಲಿ ನಾವು ಯಾಕೆ ಮೂಲೆ ಗುಂಪು ಆಗ್ಬೇಕು ನಾವು ಮುಖ್ಯವಾಹಿನಿ ವಾಹಿನಿ ಬರೋಣ ಅನ್ನುವಂತಹ ಪ್ರಜ್ಞೆ ಇದು ಸಾರ್ವತ್ರಿಕವಾಗಿ ಇಂದು ನಾವು ಸೇರ್ತಾ ಇದ್ದೀವಿ ಸಮಾಜ ಸಂಘಟಿತರಾಗಿ ಸರ್ಕಾರ ಜೊತೆಗೆ ಒಡ್ನಾಡಿ ನಮ್ಮ ಒಂದು ಸಮಾಜ ಫಸ್ಟ್ ಗೆಜೆಟ್ನಲ್ಲಿ ತೊಗೋಬೇಕು ಆದಿವನಜ ಅಂತ ತಗೊಂಡು ಥರ್ಡ್ ಬಿ ಅಥವಾ ಥರ್ಡ್ ಏನೋ ಒಂದು ಯಾವುದು ತಮ್ಮ ಶೌಕಿನಲ್ಲಿ ಸರ್ಕಾರ ಒಂದು ಕೋರ್ಸ್ ಅದಕ್ಕೊಂದು ಸಿದ್ಧರಿದ್ದೀವಿ ಮೊದಲು ಗೆಜೆಟ್ದಿಲ್ಲ ಇಲ್ಲ ಅಂದಾಗ ನಾವು ಯಾವುದು ಕೇಳೋ ನಮ್ಗೆ ಕೇಳೋಕೆ ಇದು ಇಲ್ಲ ದಾರಿ ಇಲ್ಲ ಹೀಗಾಗಿ ಸರ್ಕಾರದ ಸೌಲಭ್ಯಗಳು ಪಡೆಯಬೇಕು ನಮ್ಮ ಮಕ್ಕಳಿಗೆ ಶಿಕ್ಷಣದಲ್ಲಿ ನೌಕರಿಯಲ್ಲೇ ಒಂದು ಸೌಲಭ್ಯಗಳು ಸಿಗಬೇಕು ಅನ್ನುವಂಥ ಒಂದು ಮಹಾ ಉದ್ದೇಶ ಇದು ವಿಶ್ವನಾಥ್ ಶಿವಪಾರಿ ಇವರು ಅಂತ ಹೇಳಿ ಈಗ ನಾಳೆ ಅಬ್ಜಲ್ಪುರದಲ್ಲಿ ಸಮಾವೇಶ ಮಾಡಲು ಕಾರಣ ಏನತ್ತಂದರೆ ಸುಮಾರು ಇಪ್ಪತ್ತು ವರ್ಷಗಳ ತನಕ ನಮ್ಮ ಹಿರಿಯರು ಈ ನಮ್ಮ ಸಮಾಜ ಗೆಜ್ಜೆಟದಾಗೆಲ್ಲ ರೀತಿ ಅಂತ ಹೇಳಿ ಒತ್ತಾಯ ಮಾಡ್ಕೋತೇವೆ ಬಂದೆವು ಸರ್ಕಾರದ ಮೇಲೆ ಆಗ ಸರ್ಕಾರ ಏನು ಕೆಲವೊಂದು ಏನು ಮಾಡೋದು ಇಲ್ಲ ಈ ಎಲ್ಲ ಲಿಂಗಾಯಿತರದಾಗೆ ಎಲ್ಲ ಸಬ್ಕಾಶ ಭಾಳವ ಬೆಳೆ ಬೇಡ್ರಿ ಒಂದೆಲ್ಲ ಕಲ್ ಕಿಷ್ಟ್ರೆ ಒಂದೇ ಇದು ಮಾಡೋ ಸರ್ಕಾರ ಒಂದು ಎರಡು ಸಲ ನಮಗೆ ಸಂದೇಶ ಹೇಳಿ ನೀವು ಹೇಳಿ ಕಳಿಸಿದ್ರು ಆದ್ರೆ ಇತ್ತಿತ್ತಾಗಿ ಈಗ ನಮ್ಮ ಸಮಾಜವನ್ನು ಹೊಡೆದು ಪಂಚಮಸಾಲಿಯವರಿಗೆ ಮತ್ತು ಬಡಜಿಗೆ ಅಂತೇಳ ಆ ಸಮಾಜದವರಿಗೆ ಕೆಟಕರಿ ಟೂದಾಗ ಹಾಕಿ ಗೆಜೆಟ್ದಾಗ ಹಾಕಿದ್ದಾರೆ ಅದಕ್ಕಾಗಿ ತಪ್ಪ ಆ ಥರ ಮಾಡಬಾರ್ದ್ರಿ ಏನು ಅದಕ್ಕೆ ಅವ್ರಿಗೆ ಅವ್ರಿಗೆ ಯಾವಾಗ ಹಾಕಿರ್ತಂದ್ಮೇಲೆ ನಮ್ಗೂ ಹಾಕ್ರಿ ನಮಗೆ ಯಾಕೆ ಮಾಡ್ತೀವಿ ವೀರಸೈವಿ ಒಂದೇ ಹತ್ತೇವೆ ಒಪ್ಕೊಂಡಿದ್ದೆವು ನಾವು ಶ್ಯಾಮ ಶಿವಶಂಕ್ರಪ್ಪ ಅವರಿಗೆ ವೀರಸೈ ಸಮಾಜದ ಕರ್ನಾಟಕ ಸ್ಟೇಟದ ಅಧ್ಯಕ್ಷ ಮಾಡಿದೆವು ಆ ಅಧ್ಯಕ್ಷ ಮಾಡಿದಾಗ ಎಲ್ಲ ಕಾಸ್ಟ್ ಬಂದು ಅದಕ್ಕೆ ವೀರ ಸೈವತ್ತು ಅಂದರೆ ಎಲ್ಲ ಕಾಸ್ಟ್ ಬಂದು ಬಣಜ್ಗೀರು ಬಂದು ಆದಿ ಬಣಜ್ಗಿಯರು ಬಂದು ಎಲ್ಲರು ಬಂದರು ಆದರೆ ಈಗ ಸಾಲಿ ಅಂತ ಒಂದೇ ಕಾಸ್ಟಿಗೆ ಏನಾದ್ರೆ ಇವರ ಒಂದು ಪಂಚಮ ಪಂಚಮಸಾಲಿ ಮತ್ತು ಬಣಜ್ಗತ್ತೇಳಿ ಎರಡೇ ಕಾಸ್ಟಿಗೆ ಕೆಟ್ಟ ಕೆಟಕಿ ಟು ಇಯರ್ದಾಗ ಸೇರಿಸಿದ್ದಾರೆ ಅದಕ್ಕೆ ಅದು ಸೇರಿಸಬಾರದು ಏನೋ ಇದು ಗೆಜ್ಜೆಡಿಂದ ಸೇರಿಸಿದ್ದಾರೆ ಅದು ತಪ್ಪದ ಎಲ್ಲ ಲಿಂಗಾಯತ ಸೇರಿಸಿ ಅಂದ್ರೆ ನಾವೇನಾದ್ರೂ ನಮ್ಮ ಕಾಸ್ಟ್ ಆದಿ ಸಮಾಜ ನಲ್ವತ್ತು ನಲವತ್ತೈದು ಸಾವಿರ ಓಟರ್ಸ್ ಇದ್ದೆವು ಅದ ಇಲ್ಲಿ ಕರ್ನಾಟಕ ಸ್ಟೇಟದಲ್ಲಿ ಜನಸಂಖ್ಯೆ ಅಂದ್ರೆ ಸುಮಾರು ಅರವತ್ತು ಅರವತ್ತು ಸ ಲಕ್ಷ ಜನಸಂಖ್ಯೆ ಇದ್ದೇವು ಅದಕ್ಕೆ ಏನಾದರೂ ನಮಗೆ ಈಗ ಅದ್ರಲ್ಲಿಂದ ನಮ್ಮ ಮಕ್ಕಳಿಗೆ ನಮಗೆ ಯಾವ ಇದು ಸಿಗೋಲ್ಲ ಕೆಟಗರಿ ಯಾವ ಸಿಗೋಂಗಿಲ್ಲ ಒಟ್ಟೆ ನಾವು ಅಲ್ಲಿ ಯಾವುದೇ ಸರ್ಟಿಫಿಕೇಟ್ ಬರೀಬೇಕಂದ್ರೆ ಯಾವ ಕೆಟಗರಿದ ಬರಿಬೇಕು ನಮ್ಮ ಮಕ್ಕಳಿಗೆ ಭಾಳ ತ್ರಾಸಾಗಲತ್ತದ ನಮಗೂ ತ್ರಾಸಾಗುತ್ತೆ ಏನೇ ಕ್ಲೇಮ್ ಮಾಡ್ಬೇಕಾಯಿತು ಸರ್ಕಾರ ಮೇಲೆ ತಕ್ಷಣ ನಾವು ಯಾವ ಕೆಟೆದಾಗ ಕೆಟಗಿರಿಗಿದ್ದೆವು ಅಲ್ಲಿ ಕೇಳಕತ್ತಾರೆ ನಿಮ್ಮ ಕೆಟಗರಿ ಯಾವುದಕ್ಕೆ ಕೇಳಕತ್ತಾರ ಆ ಕೆಟಗಿರಿದಾಗ ನಾವು ಹೆಸರಿ ಇಲ್ಲ ನಮ್ಮ ಸಮಾಜದ್ದು ಅದಕ್ಕೆ ಆ ಸಮಾಜ ಸೇರಿಸಿದ ತಕ್ಷಣ ಒತ್ತಾಯ ಮಾಡ್ತಾ ಇದ್ದೆವು ಅದಕ್ಕೆ ಈಗ ಈಗೇನಾದ್ರೆ ಎಲ್ಲ ಇಡೀ ಕರ್ನಾಟಕ ಸ್ಟೇಟದಲ್ಲಿ ಎಲ್ಲ ಜಿಲ್ಲೆಗಳು ತಿರುಗಾಡಿ ಈಗ ನಾವು ಸ್ಟಾರ್ಟ್ ಇದು ಸಮಾವೇಶ ಹೋರಾಟ ಸ್ಟಾರ್ಟ್ ಮಾಡೋಮೇ ತಕ್ಷಣ ಎಲ್ಲಿಂದ ಅಂತ ಅಬ್ಜಲ್ಪಿಂದ ಅಬ್ಜಲ್ ಅಬ್ಜಾಪುರಿಂದ ಈಗ ಈ ಹೂವು ಹೇಗಿರ್ತಾವಲ್ಲ ಹಂಗ ಅಲ್ಲಿಂದ ಸ್ಟಾರ್ಟ್ ಮಾಡಮಿ ಅಫಜಲ್ಪುರ್ ಸ್ಟಾರ್ಟ್ ಆಯ್ತು ಫಸ್ಟ್ ಸಿಡಿ ಹೇಳ್ತೀವಿ ಅಂದ್ರೆ ಎಲ್ಲ ಸಿಡಿಗರಕ್ಕೆ ಅನುಕೂಲ ಆಗ್ತದೆ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೇವೆ ಒಂದು ವೇಳೆ ನಮಗೆ ಇಮಿಡಿಯೇಟ್ ಆಗಿ ಗೆಜೆಟ್ ನ ಸೇರಿಸಲಿಲ್ಲ ಇಡೀ ಕರ್ನಾಟಕದಲ್ಲಿ ಸುಮಾರು ಹದಿನೈದು ಜಿಲ್ಲೆಯಲ್ಲಿ ನಮ್ಮ ಜನರಿದ್ದಾರೆ ಹದಿನೈದು ಜಿಲ್ಲೆಗಳಲ್ಲಿ ನಾವು ಹೋರಾಟದ ಒಂದು ರೂಪರೇಷೆ ಹಾಕೊಡ್ತೇವೆ ಜಗನ್ನಾಥ್ ಶೆಕ್ಜಿ ಅಂತ ಹೇಳಿ ಶಿವಕುಮಾರ್ ಸಾರಥ್ಯದಲ್ಲಿ ನೂತನವಾಗಿ ಪ್ರಾರಂಭಗೊಂಡ ಬಿ ಟೈಮ್ಸ್ ನ್ಯೂಸ್ ಚಾನಲ್ ಈ ಚಾನಲ್ ಅನ್ನ ತಾವುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ವೀಕ್ಷಿಸಿ ಮತ್ತು ಸಬ್ಸ್ಕ್ರೈಬ್ ಆಗಿ ಹಾಗೂ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ